ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ vlog ಏನಪ್ಪ ಅಂತಂದರೆ ನನ್ನ ತಮ್ಮಂದು ಬರ್ಡೇ vlog ಆಗಿರುತ್ತೆ. ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ, ಹೇಗಿತ್ತು ಎಲ್ಲನೂ ಕೂಡ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗಾಗಿ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಈವ್ನಿಂಗ್ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅವನು ಕೂಡ ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗಿದ್ದ, ಲೀವೇನು ಹಾಕಿರಲಿಲ್ಲ. ಸಂಜೆ ಮೇಲೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳಿದ್ಲು ಸೌಮ್ಯ. ಹಾಗಾಗಿ ಇನ್ವೈಟ್ ಮಾಡಿದರು, ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಈವ್ನಿಂಗ್ ಈವ್ನಿಂಗ್ ಅನ್ನೋಕ್ಕಿಂತ ರಾತ್ರಿ ಆಗಿಬಿಟ್ಟಿತ್ತು, ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು ತುಂಬಾ. ಅವನು ಕೂಡ ಕೆಲಸದಿಂದ ಬರೋದಷ್ಟೊತ್ತಾಗಿತ್ತು. ನಾವು ಹೊರಟ್ವಿ. ನಾನು ಮನೇಲೆಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಹೋದೆ. ಹೋಗಿ ಜಸ್ಟ್ ವಿಶ್ ಮಾಡಿ ಬರೋಣ ಅಂತ ಅಂದ್ಬಿಟ್ಟು ಹೋಗೋ ಅಷ್ಟರಲ್ಲಿ ಸರ್ಪ್ರೈಸಾಗಿ ನನ್ನ ನಾದಿನಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ಲು. ನನಗಂತೂ ಗೊತ್ತೇ ಇರಲಿಲ್ಲ ಈ ಥರ ಎಲ್ಲ ಮಾಡ್ತಾ ಇರ್ತಾಳೆ ಅಂತ. ನಾವು ಹೋದ್ವಿ, ಒಳಗೆ ಹೋದಾಗ ಗೊತ್ತಾಯಿತು, ಓ ವಾವ್ ಅನಿಸ್ಬಿಡ್ತು ಹೋಗಿದ ತಕ್ಷಣ. ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಮನೆಯಲ್ಲಿರೋಂಥ ಹೂವನ್ನೇ ಬಳಸ್ಕೊಂಡು ಈ ಪೂಜೆಗೆ ಏನು ತಂದಿರ್ತೀವಿ ಆ ರೋಸಸ್ಸು, ಆ ರೋಸಸಲ್ಲೇ ಎಲ್ಲ ಈ ರೀತಿ ಪೆಟಲ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ಲು. ತುಂಬಾ ಚೆನ್ನಾಗಿ ಕಾಣಿಸಿತ್ತು, ನನಗಂತೂ ಫುಲ್ ಇಷ್ಟ ಆಯಿತು. ಒಂದು ಕ್ಯಾಂಡಲ್ಸ್ ಮಾತ್ರ ತೊಗೊಂಡು ಬಂದಿದ್ದಾಳೆ ಅಷ್ಟೇ. ನಾವು ಹೋಗಿದ ತಕ್ಷಣ ಎಲ್ಲನೂ ಕೂಡ ಹಚ್ತಾ ಇದ್ಲು. ನಾನು ಕೂಡ ಹೋಗಿ ಹೆಲ್ಪ್ ಮಾಡಿದೆ. ಯಾಕೆಂದರೆ ಅಷ್ಟು ಕ್ಯಾಂಡಲ್ಸ್ ಒಂದು ಕಡೆಯಿಂದ ಹಚ್ಕೊಂಬರೋಷ್ಟ್ರಲ್ಲಿ ಒಂದು ಕಡೆಯಿಂದ ಎಲ್ಲ ಆರೋಗ್ಬಿಟ್ಟಿರುತ್ತೆ. ಯಾಕೆಂದರೆ ತುಂಬ ಚಿಕ್ಕ ಚಿಕ್ಕ ಕ್ಯಾಂಡಲ್ಸ್ ಇಟ್ಟಿದ್ದಿದ್ದು. ತುಂಬಾ ಚೆನ್ನಾಗಿ ಕಾಣಿಸಿತ್ತು, ನನಗಂತೂ ಸಖತ್ ಇಷ್ಟ ಆಗೋಯಿತು. ಎಷ್ಟು ಚೆನ್ನಾಗಿ ನೋಡಿ, ಮನೆಯಲ್ಲೇ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ಬೋದಲ್ವ, ನಾವು ಹೊರಗಡೆ ಎಲ್ಲ ಹೋಗ್ತೀವಿ. ಹಾಗಾಗಿ ಮನೆಯಲ್ಲಂತೂ ತುಂಬಾ ಚೆನ್ನಾಗಿ ಮಾಡಿದ್ಲು. ಹೊರಗಡೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ, ಯಾಕೆಂದರೆ ಅವನಿಗೂ ಆಫೀಸ್ ಇದ್ದಿದ್ದರಿಂದ ಕೆಲಸ ಇತ್ತಲ್ವ. ಹಾಗಾಗಿ ರಜಾ ಹಾಕ್ಕೊಂಡು ಮತ್ತೆ ಹೊರಗಡೆ ಎಲ್ಲ ಯಾಕೆ ಅಂತ ಅಂದ್ಬಿಟ್ಟು ಅವಳು ಕೂಡ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ನನ್ನ ತಮ್ಮ ಬರೋ ಅಷ್ಟರಲ್ಲಿ ಎಲ್ಲ ಕೂಡ ಪ್ರಿಪೇರ್ ಮಾಡಿ ಇಟ್ಟಿದ್ಲು. ಅವನಿಗೂ ಕೂಡ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನಾವು ಬಂದ್ವಿ, ಅವನು ಬಂದಿದ್ದ, ಅಶ್ ಅವ್ನು ಬಂದುಬಿಟ್ಟಿದ್ದ ಅಷ್ಟೊತ್ತಿಗೆ. ಚೆನ್ನಾಗಿತ್ತು ಹೋಗಿ. ಮತ್ತು ಲೈಟೆಲ್ಲ ಆಫ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ಸಖತ್ತಾಗಿ ಕಾಣಿಸ್ತಿತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನೋಡಿ. ನೀವು ಯಾರಾದರೂ ಏನಾದರೂ ಪಾರ್ಟ್ನರ್ಗೆ ಸರ್ಪ್ರೈಸ್ ಕೊಡಬೇಕು ಅಂದರೆ ಟ್ರೈ ಮಾಡಿ, ಚೆನ್ನಾಗಿದೆ. ನನಗೂ ಒಂಥರ ಇಷ್ಟ ಆಯಿತು. ನಾನು ಯಾವಾಗಲಾದ್ರೂ ಟ್ರೈ ಮಾಡೋಣ ಈ ಥರ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆಮೇಲೆ ಫೋಟೋ ಹೊಡ್ಸ್ಕೊತಾ ಇದ್ರು, ಚೆನ್ನಾಗಿ ಬರ್ತಿತ್ತಲ್ವ ಫೋಟೋಸ್ ಎಲ್ಲ. ಹಾಗಾಗಿ ಫಸ್ಟು ಫೋಟೋ ಹೊಡ್ಸ್ಕೊಂಬೋಣ, ಆಮೇಲೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು. ಚೆನ್ನಾಗಿರುತ್ತೆ, ಲೈಟ್ಸ್ ಎಲ್ಲ ಆಫ್ ಮಾಡಿ ನೈಟ್ ಟೈಮು ಈ ರೀತಿ ಡೆಕೋರೇಟ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದು ಹಾರ್ಟ್ ಶೇಪ್ ಏನು ಮಾಡಿದ್ಲಲ್ವ ಅದು. ಇಲ್ಲಿ ಕುತ್ಕೊಂಡು ಇವಾಗ ಕೇಕ್ ಕಟ್ ಮಾಡ್ತಾರೆ. ನನ್ನ ಮಕ್ಕಳಿಬ್ಬರು ಕೂಡ ಹೋಗಿದ್ರಲ್ಲಿ. ಚೆನ್ನಾಗಿತ್ತಲ್ವ ನೋಡಿ, ಎಷ್ಟು ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಹೇಳಿ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿತ್ತು. ಫೈನಲಿ ನನ್ನ ತಮ್ಮ ಕೇಕ್ ಕಟ್ ಮಾಡ್ತಿದ್ದಾನೆ.
ನನ್ನ ಮಗ ಅಂತೂ ಎಲ್ಲಿ ಕೇಕ್ ನೋಡಿದ್ರೂ ಬಿಡಲ್ಲ, ಇನ್ನೂ ಕಟ್ ಮಾಡೋದಕ್ಕಿಂತ ಮುಂಚೆನೇ ಹೋಗಿ ಆ ಆ ಅಂತ ಇರ್ತಾನೆ. ಅದನ್ನೇ ನೋಡ್ತಾ ಇದ್ದೀನಿ, ಇನ್ನೂ ಕಟ್ ಮಾಡೋಕ್ಕೂ ಬಿಡ್ತಾ ಇಲ್ವಲ್ಲ ಆವಾಗಲೇ ಆ ಅಂತ ಇದ್ದಾನೆ ಅಂತ ಅಂದ್ಬಿಟ್ಟು. ಮಕ್ಕಳೇ ಹಾಗೆ ಅಲ್ವಾ, ಯಾರದೇ ಏನೇ ಸೆಲೆಬ್ರೇಷನ್ ಆದರೂ ಕೂಡ ನಮ್ಮದೇ ಆಗ್ತಿದೆಯೇನೋ, ನಂದೇನೇನೋ ಬರ್ಡೇ ಅನ್ನೋ ಥರ ಫೀಲ್ ಆಗ್ತಾರೆ ಮಕ್ಕಳು ಅಷ್ಟೇ, ನನ್ನ ಮಕ್ಕಳು ಅಷ್ಟೇ, ಯಾರದೇ ಬರ್ಡೇ ಆದರೂ ಕೂಡ ಅವ್ರದ್ದೇ ಅನ್ನೋ ಥರ ಫೀಲ್ ಆಗ್ತಾರೆ. ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿ ನೆಕ್ಸ್ಟ್ ಹೊರ್ಗಡೆ ಹೋಗೋಣ ಅಂತಂದರು. ಇದೆಲ್ಲ ಏನು ಪ್ಲ್ಯಾನ್ ಇರಲಿಲ್ಲ, ಜಸ್ಟ್ ಹೋಗಿ ವಿಶ್ ಮಾಡಿ ಮನೆಗೆ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದು ನಾನು. ಅಡುಗೆ ಎಲ್ಲ ಮಾಡಿದ್ದೆ ಮನೇಲಿ, ಮಾಡಿಟ್ಟೆ ಬಂದಿದ್ದಿದ್ದು. ಬಟ್ ಸಡನ್ಲಿ ನಾವು ಹೋಗಿದ್ವಲ್ಲ, ಹೊರಗಡೆ ಹೋಗೋಣ ನಡಿ ಅಂತ ಅಂದ ನನ್ನ ತಮ್ಮ. ಇನ್ನೇನು ಮಾಡೋದು, ಕರೆದ್ನಲ್ವ, ಹಾಗಾಗಿ ನಾನು ನನಗೂ ಅಂದೆ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದೀನಪ್ಪ, ನೀನು ಇವಾಗ ಹೇಳ್ತಾ ಇದೆಯಲ್ಲ, ಮೊದಲೇ ಅದನ್ನ ಹೇಳಿದ್ದಿದ್ರೆ ನಾನು ಅಡುಗೆನೂ ಮಾಡ್ತಾ ಇರಲಿಲ್ವಲ್ಲ ಅಂತ. ಇಲ್ಲಿ ನಡಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಅವನೇ ಕರ್ಕೊಂಡು ಹೋದ. ಹಾಗಾಗಿ ಕಾರಲ್ಲಿ ಬಂದಿದ್ವಲ್ಲ, ಹಾಗೆ ಹೋಗೋಣ ಅಂತ ಅಂದ್ಬಿಟ್ಟು. ಅದು ನೈಟ್ ಬೇರೆ ಆಗಿಬಿಟ್ಟಿತ್ತಲ್ವ, ಎಲ್ಲೋಗೋದು ಅನ್ನೋದು ಐಡಿಯಾನೇ ಇರಲಿಲ್ಲ, ಎಲ್ಲೋಗೋದು ಇಷ್ಟೊತ್ತಲ್ಲಿ. ಯಾಕೆಂದರೆ ನಾವು ಯೂಶ್ವಲಿ ಚಿಕ್ಕಬಳ್ಳಾಪುರದಲ್ಲಿ ಯಾವತ್ತೂ ಕೂಡ ಎಲ್ಲೂ ಹೋಟೆಲಲ್ಲಿ ಹೋಗಿ ತಿನ್ನಲ್ಲ, ಯಾಕೆ ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾವುದೋ ಒನ್ ಆರ್ ಟೂ ಹೋಟೆಲಲ್ಲಿ ಅಷ್ಟೇ ನಾವು ಇಷ್ಟಪಡೋದು. ಅಷ್ಟು ಬಿಟ್ಟರೆ ಈ ಸ್ಪೆಷಲ್ ಡೇಸ್ಗೆಲ್ಲ ಏನಾದರೂ ಚೆನ್ನಾಗಿ ತಿನ್ನಬೇಕು ಅಂದಾಗ ನಮ್ಗೆ ಯಾವ ಹೋಟ್ಲು ಕೂಡ ನಮ್ಗೆ ಇಷ್ಟನೇ ಆಗಲ್ಲ, ಅಂಥ ಚೆನ್ನಾಗಿರೋ ಹೋಟೆಲ್ಸು ಕೂಡ ನಮಗೆ ಇಲ್ಲ ಅಂತ ಹೇಳ್ತೀನಿ ಚಿಕ್ಕಬಳ್ಳಾಪುರದಲ್ಲಿ. ಹಾಗೆ ಇಲ್ಲಿ ಒಂದು ಭರ್ಜರಿ ಪರೋಟ ಹೊಸ್ದಾಗಿ ಓಪನ್ ಆಗಿತ್ತು, ತುಂಬ ದಿನ ಆಗಿತ್ತು ಓಪನ್ ಆಗಿ, ಬಟ್ ನಾವು ಯಾವತ್ತೂ ಹೋಗಿರಲಿಲ್ಲ. ಈ ಸಲ ಹೋಗೋಣ ನೋಡೋಣ, ಹೋಗಲಿ ಹೋಗಿರಲಿಲ್ಲ ಯಾರೂ ಕೂಡ, ಹೋಗಿ ಅಲ್ಲೇ ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಬಂದ್ವಿ. ಒಟ್ನಲ್ಲಿ ಫಸ್ಟ್ ಟೈಮ್ ನಾವು ಚಿಕ್ಕಬಳ್ಳಾಪುರದಲ್ಲಿ ಈ ರೀತಿ ಹೋಟೆಲಲ್ಲಿ ಹೋಗಿ ಒಟ್ಟಿಗೆ ಎಲ್ಲರೂ ಕೂಡ ಊಟ ಮಾಡ್ತಿರೋದು. ಯೂಶ್ವಲಿ ನಾವು ತುಂಬ ಬ್ಯಾಂಗ್ಳೂರ್ ಸೈಡೇ ಹೋಗೋದು, ಔಟ್ ಸೈಡ್ ಏನಾದರೂ ಹೋಗ್ತಾ ಇದ್ದೀವಿ ಅಂದರೆ ಔಟ್ ಸೈಡ್ ಹೋಗ್ತೀವಿ. ಚಿಕ್ಕಬಳ್ಳಾಪುರದಲ್ಲಿ ತುಂಬ ರೇರು. ಹಾಗಾಗಿ ಇಲ್ಲಿ ನೋಡ್ಸ್ ನೋಡೋಣ ಟೇಸ್ಟ್ ಹೇಗಿದೆ, ಟ್ರೈ ಮಾಡೋಣ, ಚೆನ್ನಾಗಿದ್ರೆ ಇನ್ನೊಂದ್ಸಲ ಬರ್ಬೋದಲ್ವ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ ಹೇಳ್ತೀನಿ. ಹಾಗೆ ನಾನು ಎಲ್ಲಾದರೂ ಹೊರಗಡೆ ಬಂದಾಗ ನನ್ನ ಜೊತೇಲಿ ಅದು ನನ್ನ ನಾದಿನಿ ನನ್ನ ತಮ್ಮ ಎಲ್ಲ ಇದ್ದಾರೆ ಅಂದರೆ ನನಗೂ ನನ್ನ ಹಸ್ಬೆಂಡ್ಗಂತೂ ಫುಲ್ ಆರಾಮ್ ಅಂತಲೇ ಹೇಳ್ಬೋದು. ಯಾಕೆ ನನ್ನ ಮಕ್ಕಳಿಬ್ಬರು ಕೂಡ ಅವ್ರ ಹತ್ರನೇ ಇದ್ದುಬಿಡ್ತಾರೆ. ಅವ್ನು ನನ್ನ ಮಗ ಅಂತೂ ಮಾಮ ಮಾಮ ಅಂತ ಮಾಮನ ಜೊತೇಲಿ ಇರ್ತಾನೆ, ಮಾಮನ ಬಿಟ್ಟು ಬರೋದೇ ಇಲ್ಲ ನಮ್ಮ ಹತ್ರಕ್ಕೆ. ಇನ್ನು ನನ್ನ ಮಗಳು ಅಷ್ಟೇ, ಅವ್ರ ಜೊತೆನೂ ಹೋಗ್ಬಿಡ್ತಾಳೆ, ಹಂಗೇನಿಲ್ಲ, ನಮ್ಮ ಜೊತೆನೂ ಇರ್ತಾಳೆ ಅವ್ರ ಜೊತೆ ಇರ್ತಾಳೆ. ಬಟ್ ನಮ್ಗೆ ಸ್ವಲ್ಪ ಆರಾಮು, ಅವರು ಸ್ವಲ್ಪ ನೋಡ್ಕೊತಾರಲ್ಲ, ನಮಗೊಂಚೂರು ಫ್ರೀ ಸಿಕ್ದಂಗೆ ಆಗುತ್ತೆ. ಅದೇ ನಾವಿಬ್ಬರೇ ಎಲ್ಲಾದರೂ ಹೋಗಿದ್ದೀವಿ ಅಂತಂದರೆ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ ಇಬ್ಬರನ್ನ ಹ್ಯಾಂಡಲ್ ಮಾಡೋದು. ಬಟ್ ಜೊತೇಲಿ ಇವರಿಬ್ಬರು ಇದ್ರಂತೂ ನಮಗೆ ತುಂಬಾ ಈಸಿ, ಒಂಥರ ಆರಾಮಾಗಿ ಕುತ್ಕೊಂಡು ನಾವು ಪಾಡಿಗೆ ನಾವು ತಿಂತೀವಿ. ಇಲ್ಲಿ ಮಾಮನ ಜೊತೆ ಹೋಗಿ ಅವನು ಅಲ್ಲೇ ತಿಂತಾ ಇದ್ದಾನೆ. ಇಲ್ಲಿ ನನ್ನ ಮಗಳು ನನ್ನ ಜೊತೆಲೇ ಇದ್ಲು, ಅವಳು ಯೂಶ್ವಲಿ ನನ್ನ ಜೊತೇಲಿ ಇರ್ತಾಳೆ, ಬಟ್ ಬಿಟ್ಟರೆ ನಮ್ಮ ಸೌಮ್ಯ ಜೊತೆನೂ ಹೋಗ್ತಾಳೆ, ಚೆನ್ನಾಗಿರ್ತಾಳೆ. ಇಲ್ಲಿ ನಾವು ಬಂದಾಗ ಅಷ್ಟೊಂದು ಮೆನ್ಯೂ ಏನು ಇರಲಿಲ್ಲ ನಮಗೆ. ಯೂಶ್ವಲಿ ನಾವೆಲ್ಲ ಚಿಕನ್ನೇ ತಿನ್ನೋದು, ನನ್ನ ತಮ್ಮ ಮಾತ್ರನೇ ಮಟನ್ ತಿನ್ನೋದು, ಇನ್ನೆಲ್ಲರೂ ಕೂಡ ಚಿಕನ್ನೇ, ಮಟನ್ ಯಾರೂ ತಿನ್ನಲ್ಲ. ನನ್ನ ತಮ್ಮ ಒಬ್ಬನ ಮಾತ್ರ ಮಟನ್ ತಿಂತಾನೆ. ಅವನು ಒಬ್ಬನಿಗೇನು ಮಟನ್ ಎಲ್ಲ ಬೇಡ, ಚಿಕನ್ನೇ ಆರ್ಡ್ರ್ ಮಾಡಿ ಅಂತ ಹೇಳ್ದೆ. ಹಾಗಾಗಿ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ ಮೂರೇನೋ. ಮತ್ತು ಅದ್ರ ಜೊತೆಗೆ ಒಂದು ಕಾಂಬೋ ಇತ್ತು, ಅದನ್ನು ತೊಗೊಂಡಿದ್ವಿ ಅಷ್ಟೇ, ಅಷ್ಟೇ ತೊಗೊಂಡಿದ್ದು, ಏನೇನಿಲ್ಲ. ಆ ಬಿರಿಯಾನಿ ಜೊತೆಗೆ ಕಬಾಬ್ ಪೀಸಸ್ಸು ಬಂದಿತ್ತು.
ಎಷ್ಟು ಏನೋ ಆರ್ಡ್ರ್ ಮಾಡಿದ್ವು ಅಷ್ಟೇ. ಬಟ್ ನಮಗೆಲ್ಲ ಓಕೆ ಓಕೆ ಅನ್ನೋ ಥರನೇ ಇತ್ತು. ಯಾಕೆಂದರೆ every time Bengaluru side outside ತಿಂದು ಇಲ್ಲಿನ ಟೇಸ್ಟ್ ನಮಗೆ ಓಕೆ ಓಕೆ ಅನ್ನೋ ಥರ ಇತ್ತು. ಚೆನ್ನಾಗಿತ್ತು, ಏನು ನಾನು ಚೆನ್ನಾಗೇ ಇಲ್ಲ ಅಂತ ಹೇಳಲ್ಲ. ಬಟ್ ನಮಗೆ ಅಲ್ಲಿ ಕಂಪೇರ್ ಮಾಡಿ ನಮಗೆ ಅಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ ಬೆಂಗಳೂರು ಸೈಡು. ಇಲ್ಲಿ ಓಕೆನೆ, ತಿನ್ಬೋದು ಆರಾಮಾಗಿ, ಏನಿಲ್ಲ, ಚೆನ್ನಾಗಿತ್ತು. ಯಾರಾದರೂ ಇದುವರೆಗೂ ಹೋಗಿಲ್ಲ ಅಂತಂದರೆ ಹೋಗಿ ಒಂದ್ಸಲ ಟೇಸ್ಟ್ ಮಾಡಿ ಬನ್ನಿ. ತೀರಾ ಚೆನ್ನಾಗೇ ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ, ಚೆನ್ನಾಗಿದೆ, ಆರಾಮಾಗಿ ತಿನ್ಬೋದು, ಟೇಸ್ಟ್ ವೈಸ್ ಚೆನ್ನಾಗೇ ಇದೆ. ಅಷ್ಟು ಸೂಪರಾಗಿದೆ ಅಂತ ಹೇಳಲ್ಲ ಅಷ್ಟೇ ನಾನು. ಅಷ್ಟೇ ತಿಂದ್ಕೊಂಡು ಮತ್ತು ರಿಟರ್ನ್ ಆದ್ವಿ ಅಷ್ಟೇ. ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ತಮ್ಮನ ಸಿಂಪಲಾಗಿ ಆಯಿತು ಅಂತಲೇ ಅನ್ಬೋದು. ಹೋದ ಸಲ ಎಲ್ಲ ನಾವು ರೆಸಾರ್ಟ್ಗೆಲ್ಲ ಹೋಗಿದ್ವಿ, ಮತ್ತು ಬೇರೆ ಪ್ಲ್ಯಾನ್ಸ್ ಎಲ್ಲ ಇತ್ತು ಸೌಮ್ಯಕ್ಕೆ ಪಾಪ. ಬಟ್ ಅವನು ಅವ್ನಿಗೆ ತುಂಬ ಕೆಲಸ ಇದ್ದಿದ್ದರಿಂದ ಹಾಗಾಗಿ ಏನೂ ಪ್ಲ್ಯಾನ್ಸ್ ಆಗಲಿಲ್ಲ ಈ ಸಲ. ನೆಕ್ಸ್ಟ್ ಇಯರ್ ಹೋದರೆ ಆಯಿತು ಅಂದ್ಬಿಟ್ಟು ಸುಮ್ಮನಾದ್ವಿ. ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿ ಮತ್ತು ರಿಟರ್ನ್ ವಾಪಸ್ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ನಾವು ಕೂಡ ರಿಟರ್ನ್ ಮನೆಗೆ ಬಂದ್ವಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ವ್ಲಾಗ್ನ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ವೀಡಿಯೋ.